ನನ್ನ ಹೆಸರು DG Hegde Hanchinakere ಅಂತೇಳಿ, ಶಿರಸಿ ತಾಲೂಕಿನವನು ನಾನು, ದೊಡ್ಡಹಳ್ಳಿ ಗ್ರಾಮ ಪಂಚಾಯತಿಂದ. ನನಗೀಗ ವರ್ಷ 81. ನಾನು ಅನೇಕ ಚುನಾವಣೆಗಳನ್ನು ನೋಡಿದ್ದೇನೆ, ಇದು ಮಾಡಿದ್ದೇನೆ. ಈಗ ಈ ಸರ್ಕಾರವೇ ಏಕೆ ಬರಬೇಕಂದ್ರೆ, ಹಿಂದಿನ 65 ವರ್ಷಗಳಲ್ಲಿ ನಮ್ಮ ಭಾರತ ದೇಶದ ಹತ್ತತ್ತೇ ಸಾವಿರ ಮೈಲುಗಳನ್ನು ಎಲ್ಲ ಪಕ್ಕದ ರಾಷ್ಟ್ರದವರು ಕಬಳಿಸಿ ಅದನ್ನು PK Jammu ಆಕ್ರಮಿತ ಕಾಶ್ಮೀರ ಅಂತೇಳಿ ಹೀಗಿದ್ದೆಲ್ಲ ಹೊಲಸು ಹೆಸರು ಕೊಟ್ಟು ಅವ್ರದ್ದು ಆಕ್ರಮಿತ ಪ್ರದೇಶ ಇದು, ಅದಕ್ಕೆಲ್ಲ ಮದ್ದರೆಯುವಂತೆ ನಮ್ಮ ಈ 10 ವರ್ಷದ ಆಡಳಿತದ ಪ್ರಧಾನ ಮೋದಿಯವರು ತುಂಬ ಜಾಗೃತೆ ವಹಿಸಿ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಂಬ ಖ್ಯಾತಿಯನ್ನು ಪಡೆದಿದ್ದಾರೆ. ಕಾರಣ ಅಂದರೆ ಅವರ ದಕ್ಷ ಆಡಳಿತ ಕಾರಣ, ಸ್ವಾರ್ಥರಹಿತ ರಾಜಕಾರಣ. ಇದನ್ನು ಕೇಳಿ ನಾವು ಓಟ್ ಹಾಕ್ತೇವೆ. ಮತ್ತೊಂದು ವಿಚಾರ, ಬಹುಶಃ ಸಣ್ಣ ಪುಟ್ಟ ರಾಷ್ಟ್ರಗಳಲ್ಲಿ ದ್ವೇಷವನ್ನು ಹುಟ್ಟುಹಾಕಿ ದೊಡ್ಡಣ್ಣಂಥ ರಾಷ್ಟ್ರಗಳು ಆಯುಧಗಳನ್ನು, ತಮ್ಮ ಆಯುಧವನ್ನು ಮಾರಾಟ ಮಾಡಲಿಕ್ಕೆ ಯುದ್ಧವನ್ನು ಗಂಟು ಹಾಕುತ್ತಿದ್ದವು. ಈಗ ಅದೆಲ್ಲ ತೊಲಗಿ ನಾವೇ 5,91,000 ಕೋಟಿಯಷ್ಟು ನಮ್ಮ ಆಯುಧವನ್ನು ಪರರಾಷ್ಟ್ರಗಳಿಗೆ ಮಾಡ್ತೇವೆ ಅಂತಂದರೆ ಅದನ್ನು ಯಾರು ಊಹಿಸ್ಲಿಕ್ಕೆ ಶಕ್ಯ ಇಲ್ಲ. ಇಂಥ ಒಂದು ಖ್ಯಾತಿ ನಮ್ಮ ಭಾರತಕ್ಕೆ ಬಂದಿದೆ. ಸುಳ್ಳೇ ಅವರೇನು ವಿಶ್ವಮಾನವ ಅಂತ ಹೇಳ್ಕೊಳ್ಳಿಲ್ಲ. ಈ ಮೊನ್ನೆ ಅವರು 3 ರಾಷ್ಟ್ರಗಳನ್ನು ಹೊರತುಪಡಿಸಿ ಎಲ್ಲ ರಾಷ್ಟ್ರಗಳ ಚುನಾವಣಾ ವಿಶೇಷಣಕ್ಕಾಗಿ ಕರೆದಿದ್ದಾರೆ. ಯಾಕೆ ಕರೆದಿದ್ದಾರೆ? ಭಾರತೀಯ ಇಂಥ ಮಹತ್ವದ ಒಂದು ಹಬ್ಬ, ಈ ಜನಾದೇಶ ಹಬ್ಬವನ್ನು ವೀಕ್ಷಣೆ ಮಾಡಬೇಕು. ಪಾರದರ್ಶಕವಾಗಿ ಯಾವ ಥರ ಚುನಾವಣೆ ನಡೀತಾ ಇದೆ ಅದನ್ನು ವೀಕ್ಷಿಸಬೇಕು. ಪರರಾಷ್ಟ್ರಗಳು ಕೂಡ ನಿಜವಾದ ಪ್ರಜಾಪ್ರಭುತ್ವ ಯಾವ ಥರ ಸ್ಟ್ಯಾಂಡರ್ಡ್ ಆಗಬೇಕು ಅನ್ನೋದ್ರ ಬಗ್ಗೆ ಒಂದು ಪಾಠ ಅಂತಂದರೆ ನಮ್ಮ ಮೋದಿಯವರಿಂದ ಮಾತ್ರ ಸಾಧ್ಯ.